ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಈಗ ಜಗಳ ಶುರುವಾಗಿದೆ. ಹೌದು, ಪ್ರತಾಪ್ ಮತ್ತು ವಿನಯ್ ಅವರ ಜ ನಡುವೆ ಮತ್ತೊಮ್ಮೆ ಈಗ ಹದಿನಾಲ್ಕನೇ ವಾರ ಜಗಳ ಕ್ರಿಯೇಟ್ ಆಗಿದೆ. ವಿನಯ್ ಸೇಫ್ ಆಗಿದ್ದಾರೆ, ಜೊತೆಗೆ ಪ್ರತಾಪ್ ಅವರು ಕೂಡ ಸೇಫ್ ಆಗಿದ್ದಾರೆ. ಎಲಿಮಿನೇಷನ್ ಇಂದ ಪಾರಾದ್ರು ಪ್ರತಾಪ್ ಅವರು. ಇದೀಗ ಮತ್ತೊಮ್ಮೆ ಜಗಳ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ವಿನಯ್ ಅವರು ಬೇಕು ಬೇಕು ಅಂತಾನೆ ಕಾಲ್ ಕಿರ್ಕೊಂಡು ಜಗಳಕ್ಕೆ ಹೋಗಿರೋದು ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂದ್ರೆ ಈ ರೀತಿಯ ಒಂದು ಜಗಳ ನಾವೆಂದಿಗೂ ಕೂಡ ನೋಡೇ ಇರಲಿಲ್ಲ. ಪ್ರತಾಪ್ ಮತ್ತು ವಿನಯ್ ಅವರ ಒಂದು ಜಗಳ ಇದು ಅಂತಾನೆ ಹೇಳ್ಬೋದು. ಬಹಳಷ್ಟು ರೀತಿಯಲ್ಲಿ ದೊಡ್ಡ ಮಟ್ಟಿಗೆ ಕೂಡ ಕ್ರಿಯೇಟ್ ಆಗಿದೆ, ಸೆನ್ಸೇಷನ್ ಆಗ್ಬಿಟ್ಟಿದೆ, ಬಹಳಷ್ಟು ವೈರಲ್ ಕೂಡ ಆಗಿದೆ. ಒಂದು ಪ್ರೋಮೋದಲ್ಲೂ ಸಹ ನೋಡಿರ್ತೀರಾ, ವಿನಯ್ ಅವರೇ ಒಂದು ರೀತಿಯಲ್ಲಿ ಪ್ರತಾಪ್ ಅವರ ಮೇಲೆ ಇಲ್ಲ ಸಲ್ಲದ ಒಂದು ಅಪವಾದನೆಯನ್ನು ಕೂಡ ಮಾಡ್ತಾರೆ. ಅದನ್ನ ಸ್ವೀಕರಿಸೋದಿಲ್ಲ ಪ್ರತಾಪ್ ಅವರು. ಅವರು ಕೂಡ ಸ್ಟಾರ್ಟ್ ಆಗ್ತಾರೆ, ಅವರು ಕೂಡ ರೈಸ್ ಆಗ್ತಾರೆ. ಫಾರ್ the first time ಇಷ್ಟೊಂದು ರೈಸ್ ಆಗಿದ್ದು ಪ್ರತಾಪ್ ಅವರು ನೋಡಿ ಬಹಳಷ್ಟು ಜನರಿಗೂ ಕೂಡ ಆಶ್ಚರ್ಯ ಆಯ್ತು. ಏನು ಈ ರೀತಿಯೆಲ್ಲ ಪ್ರತಾಪ್ ಅವರು ರೈಸ್ ಆಗಿ ಮಾತನಾಡ್ತಿದ್ದಾರಲ್ಲ, ಸೂಪರ್ ಅಂತೆಲ್ಲ ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೀವು ಕೂಡ ನೋಡಿರ್ಬೋದು, ನಿಮಗೂ ಕೂಡ ಖುಷಿ ಆಯ್ತಾ? ಸೊ ಪ್ರತಾಪ್ ಅವರ ಒಂದು ಮಾತಿದೆಯಲ್ಲ, ನಿಜಕ್ಕೂ ಕೂಡ ಸ್ಪಷ್ಟವಾಗಿ ಮಾತನಾಡ್ತಾರೆ, ಎಲ್ಲರಿಗೂ ಕೂಡ ಕರೆಕ್ಟಾಗಿ ಕ್ಲಾರಿಟಿಯನ್ನು ಕೊಟ್ಟೆ ಅವರು ಮಾತನಾಡೋದು. ಈ ಒಂದು ವಿಚಾರದಲ್ಲಿಯೂ ಕೂಡ ಅದೇ ಆಗಿರೋದು. ಡ್ರೋನ್ ಪ್ರತಾಪ್ ಅದು ಅಮಾಯಕ ಅಂತ ನಾಟಕ ಮಾಡ್ತಿದ್ದಾನೆ, ಮಂಕ್ ಬುದ್ಧಿ ಹರಿಸ್ತಾ ಇದ್ದಾನೆ, ಆತ ಸರಿ ಇಲ್ಲ, ಆತ ಫೇಕ್, ಯಾರು ಕೂಡ ಆತನನ್ನ ನಂಬೇಡಿ, ತುಂಬಾ ಡ್ರಾಮಾಗಳನ್ನ ಮಾಡ್ತಾ ಇದ್ದಾನೆ, ಎಷ್ಟು ಅಂತ ಡ್ರಾಮಾ ಮಾಡ್ತೀಯ ಹಾಗೆ ಹೇಗೆ ಅಂತೆಲ್ಲ ವಿನಯ್ ಅವರು ಕೂಡ ಮಾತನಾಡ್ತಾರೆ, ವಾಯ್ಸ್ ರೈಸ್ ಮಾಡ್ತಾರೆ. ಆಗ ಪ್ರತಾಪ್ ಅವರು ಕೂಡ ಅದನ್ನ ಖಂಡಿಸ್ತಾರೆ. ಸುಮ್ ಸುಮ್ಮನೆ ಏನೇನೋ ಹೇಳ್ಬೇಡಿ, ರೆಸ್ಪೆಕ್ಟ್ ಕೊಟ್ಟು ಮಾತನಾಡಿ, ಏನೇನೋ ಏನಕ್ಕೆ ಈ ರೀತಿ ಎಲ್ಲ ಸುಳ್ಳು ಸುಳ್ಳೆಲ್ಲ ಹೇಳ್ತಿದ್ದೀರಾ, ನನ್ನ ಮೇಲೆ ಅಪಾದನೆಯನ್ನ ಹೊರಿಸ್ತಾ ಇದ್ದೀರಾ, ನಾನು ಕರೆಕ್ಟಾಗೇ ಇದ್ದೀನಿ, ನಾನು ಏನು ಮಾತನಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಕೈಲಿ ನಾನು ಕಲಿಬೇಕಿಲ್ಲ, ಹಾಗೆ ಹೇಗೆ ಅಂತ ಪ್ರತಾಪ್ ಅವರು ಕೂಡ ಆವಾಜನ ಹಾಕ್ತಾರೆ. ದೊಡ್ಡ ಮಟ್ಟಿಗೆ ಜಗಳ ಕೂಡ ಆಗುತ್ತೆ, ಇನ್ನೇನು ಹೊಡೆಯುವ ಹಂತಕ್ಕೂ ಕೂಡ ಹೋಗ್ತಾರೆ. ಆಗ ಎಲ್ಲರೂ ಕೂಡ ಬಂದು ತಡೀತಾರೆ.